Kantara ಸಿನಿಮಾದ ವಿರುದ್ಧ ದೈವಾರಾಧಕರು ದೈವಕ್ಕೆ ದೂರನ್ನ ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಭಾರಿ ಚರ್ಚೆಗಳಾಗ್ತಾ ಇದೆ. ಹುಚ್ಚು ಕಟ್ಟಿದವರನ್ನ ಹುಚ್ಚು ಹಿಡಿಸುತ್ತೇನೆ, ದೈವದ ಹೆಸರಿನಲ್ಲಿ ಮಾಡಿದ ದುಡ್ಡನ್ನ ಆಸ್ಪತ್ರೆಗೆ ಸುರಿಸುತ್ತೇನೆ, ನಿಮ್ಮ ಹಿಂದೆ ನಾನಿದ್ದೇನೆ, ಹೋರಾಟ ಮುಂದುವರಿಸಿ. ಇದು ದೈವಾರಾಧಕರಿಗೆ ಪಿಲ್ಚಂಡಿ ದೈವದ ಅಭಯ. ದೈವದ ಹೆಸರಲ್ಲಿ ಯಾರು ದುಡ್ಡು ಮಾಡ್ತಾ ಇದ್ದಾರೋ ಅವರ ದುಡ್ಡನ್ನ ಆಸ್ಪತ್ರೆಗೆ ಸುರಿಸುತ್ತೇನೆ, ಹುಚ್ಚು ಕಟ್ಟಿದವರನ್ನ ಹುಚ್ಚು ಹಿಡಿಸುತ್ತೇನೆ. ದೈವದ ಹೆಸರಲ್ಲಿ ಹೋಗಿ ಬಂದು ಇವರು ದುಡ್ಡನ್ನ ಮಾಡ್ತಾ ಇದ್ದಾರೆ, ಅಂತವರ ದುಡ್ಡನ್ನ ಆಸ್ಪತ್ರೆಗೆ ಸುರಿಸುತ್ತೇನೆ ಅಂತ. ಜೊತೆಗೆ ನಿಮ್ಮ ಹಿಂದೆ ನಾನಿದ್ದೇನೆ, ಹೋರಾಟ ಮುಂದುವರಿಸಿ ಅಂತ ದೈವಾರಾಧಕರಿಗೆ ಪಿಲ್ಚಂಡಿ ದೈವ ಅಭಯವನ್ನ ನೀಡಿದೆ. ದೈವಾರಾಧಕ ಶ್ರೀಧರ್ ಕವತ್ತಾರ್ ಈ ಬಗ್ಗೆ ಹೇಳಿಕೆ ಕೊಟ್ಟಿರೋದು. ದೈವದ ಅಪಹಾಸ್ಯದಿಂದ ನಮಗೆ ಬೇಸರ ಆಗಿದೆ, ನಮ್ಮ ಹೋರಾಟಕ್ಕೆ ಬೆಂಬಲ ಇದೆ ಅಂತ ದೈವ ನುಡಿ ನೀಡಿದೆ. ಬೇರೆಯವರು ಮಾಡಿದ ತಪ್ಪನ್ನ ತುಳುವರು ಮಾಡಬೇಡಿ, ನಟನನ್ನೇ ದೈವವಾಗಿ ಆರಾಧಿಸೋ ಅವಿವೇಕಿಗಳಿದ್ದಾರೆ, ದೈವಕ್ಕೆ ಯಾರೇ ಅಪಹಾಸ್ಯ ಮಾಡಿದರೂ ವಿರೋಧಿಸುತ್ತೇವೆ ಅಂತ ಇವರೆಲ್ಲ ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ಫೋನ್ ಸಂಪರ್ಕದಲ್ಲಿ ದಿನೇಶ್, Kantara ಮೊದಲ ಭಾಗ ರಿಲೀಸ್ ಆದಾಗ್ಲೂ ಕೂಡ ಇದೇ ವಿಚಾರ ಭಾರಿ ಚರ್ಚೆಗೆ, ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಚಾಪ್ಟರ್ ಒನ್ ರಿಲೀಸ್ ಆದ ಮೇಲೆಯೂ ಕೂಡ ಅದೇ ರೀತಿಯ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದೈವದ ಬಗ್ಗೆ ಅಪಹಾಸ್ಯ ಮಾಡೋದನ್ನ ಖಂಡಿತ ಸಹಿಸೋದಿಲ್ಲ, ಇದು ಮನರಂಜನೆ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈಗ ದೈವದ ನುಡಿಯೂ ಕೂಡ ಬಂದಿರೋದನ್ನ ನಾವು ಗಮನಿಸಿದ್ವಿ. ಏನೆಲ್ಲ ಆಯ್ತು, ಏನ್ ಹೇಳ್ತಾರೆ ದೂರುದಾರರು, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಆ, ಹೌದು ಶ್ರೀಪಾದ್ ಪಾಟೀಲ್, ಅಂದ್ರೆ ಈ ಹಿಂದಿನ Kantara ಬಂದಾಗಲೂ ಕೂಡ ಇದೇ ರೀತಿಯಾದಂತಹ ವರ್ತನೆ ಆಗಿತ್ತು. ಅಂದ್ರೆ ಆ ಒಂದು Kantara ಸಿನಿಮಾದಲ್ಲಿ ಆ ಪಂಜುರ್ಲಿ ಮತ್ತು ಗುಳಿಗ ದೈವದ ನರ್ತನ ಇತ್ತು. ಅದನ್ನ ಒಂದಷ್ಟು ಜನ ಅನುಕರಿಸಿಕೊಂಡು ಆ ಸಭಾ ಕಾರ್ಯಕ್ರಮಗಳಲ್ಲೂ ಕೂಡ ಅದನ್ನ ಪ್ರದರ್ಶನ ಮಾಡಿದ್ರು. ಹೀಗಾಗಿ ಅದರ ವಿರುದ್ಧ ಬಹಳಷ್ಟು ಅಂದೇ ಹೋರಾಟಗಳು ನಡೆದಿತ್ತು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟವರಿಗೆ ಮನವಿ ಕೂಡ ನೀಡಿದ್ರು. ಅಂದ್ರೆ ಇಂಥ ಇಂಥ ರೀತಿಯ ಅಪಹಾಸ್ಯಗಳನ್ನ ನಿಲ್ಲಿಸಬೇಕು ಅನ್ನುವಂತ ಮನವಿ ಕೂಡ ಅವತ್ತು ನೀಡಿದ್ರು. ಆ ಬಳಿಕ ಅದು ಸ್ವಲ್ಪ ತಣ್ಣಗಾಗಿತ್ತು. ಈಗ ಮತ್ತೆ Kantara ಒಂದು ಅಧ್ಯಾಯ ಮತ್ತೆ ಶುರುವಾಗಿದೆ. ಅಂದ್ರೆ ಆ ಫಿಲ್ಮ್ ರಿಲೀಸ್ ಆಗಿದೆ. ಫಿಲ್ಮ್ ರಿಲೀಸ್ ಆದ ಬಳಿಕ ಒಂದಷ್ಟು ಹುಚ್ಚಾಟಗಳು ನಾ-, ನಾವು ಗಮನಿಸಬಹುದು. ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯಾದಂತಹ ಹುಚ್ಚು ಪ್ರದರ್ಶನಗಳು ನಡೀತಾ ಇದೆ. ಅಂದ್ರೆ ಕಾಂತಾರದಲ್ಲಿ ಯಾವ ರೀತಿಯಾಗಿ ದೈವದ ವೇಷ ಹಾಕಿದ್ದಾರೆ, ಅದೇ ರೀತಿಯಾದಂತಹ ವೇಷವನ್ನ ತೊಟ್ಟು ಅದನ್ನ ಪ್ರದರ್ಶನ ಮಾಡುವುದು, ಆ ಸಿನಿಮಾ ಮಂದಿರದಲ್ಲೇ ಒಂದು ರೀತಿಯಲ್ಲಿ ದೈವದ ವೇಷವನ್ನು ತೊಟ್ಟು ಆಚೆ ಈಚೆ ಓಡುವುದು, ಈ ರೀತಿಯಾದಂತಹ ಅನೇಕ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿ-, ಹರಿದಾಡ್ತಿದೆ. ಇದರ ವಿರುದ್ಧ ದೈವಾರಾಧಕರೇನಿದೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ಬೇಕು ಅನ್ನುವಂತ ದೃಷ್ಟಿಯಿಂದ ಈ ರೀತಿ ಮಾಡುವುದು ಸರಿಯಲ್ಲ ಅನ್ನುವಂತ ಆಕ್ರೋಶ ಅವರದ್ದು. ಮತ್ತು ಆ ಇದ್ರ ವಿರುದ್ಧ ಬಹಳಷ್ಟು ಒಂದು ಏನು ಅಸಮಾಧಾನವನ್ನು ಕೂಡ ಹೊರಹಾಕಿದ್ದು. ಜೊತೆಗೆ ಇವತ್ತು ಆ ಬಜಪೆ ಸಮೀಪದ ಪಿಲ್ಚಂಡಿ ದೇವಸ್ಥಾನದಲ್ಲಿ ಇವತ್ತು ದೈವದ ಮುಂದೆಯೂ ಕೂಡ ಇದೇ ಮೊರೆಯನ್ನು ಇಟ್ಟಿರುವಂತದ್ದು. ಅಂದ್ರೆ ಈ ಸಿನಿಮಾದಿಂದಾಗಿ ಈ ರೀತಿಯಾಗಿ ಆಗ್ತಾ ಇದೆ, ಕೊನೆಬೇಕು ಅನ್ನುವಂತ ಒಂದು ಮೊರೆ ಪ್ರಾರ್ಥನೆಯನ್ನು ದೈವಾರಾಧಕರು ದೈವದ ಮುಂದೆ ಅಳಲನ್ನ ತೋಡಿಕೊಂಡಿರುವಂತದ್ದು. ಈ ಸಂದರ್ಭದಲ್ಲಿ ದೈವ ಕೂಡ ಅವರಿಗೆ ಒಂದು ರೀತಿಯಲ್ಲಿ ಅಭಯವನ್ನು ನೀಡಿದೆ. ಅಂದ್ರೆ ಆ ಈ ರೀತಿಯಾಗಿ ಯಾರೆಲ್ಲ ಹುಚ್ಚು ಕಟ್ತಾರೆ, ಅಂದ್ರೆ ದೈವದ ವೇಷ ಹಾಕೊಂಡು ಯಾರೆಲ್ಲ ಹುಚ್ಚು ಕಟ್ತಾರೆ ಅವರಿಗೆ ಆ ಹುಚ್ಚು ಹಿಡಿಸುತ್ತೇನೆ ಮತ್ತು ದೈವದ ಹೆಸರಲ್ಲಿ ದುಡ್ಡು ಯಾರು ಮಾಡಿದ್ರು ಆ ದುಡ್ಡನ್ನು ಆಸ್ಪತ್ರೆಗೆ ಸೇರಿಸ್ತೇನೆ ಅನ್ನುವಂತ ಒಂದು ಅಭಯವನ್ನು ಕೂಡ ನೀಡಿರುವಂತದ್ದು. ಜೊತೆಗೆ ಯಾರಿ ಯಾರು ಈ ರೀತಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅವರ ಜೊತೆ ನಾನಿದ್ದೇನೆ, ಹೋರಾಟ ಮುಂದುವರಿಸಿ ಅನ್ನುವಂತ ಅಭಯವನ್ನು ದೈವ ನೀಡಿರುವಂತದ್ದು. ಒಟ್ಟಿನಲ್ಲಿ ಆ ಈ ಸದ್ಯದ ಮಟ್ಟಿಗೆ ಹೇಳುದಾದ್ರೆ ಸದ್ಯ ಬಹಳಷ್ಟು ಇಂತಹ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಆ ರೀತಿಯಾದಂತಹ ಅಂದ್ರೆ ದೈವದ ವೇಷವನ್ನು ತೊಟ್ಟು ಅದನ್ನ ಅಣಕಿಸುವಂತಹ ರೀತಿಯಲ್ಲಿ ಬಹಳಷ್ಟು ಆ ವಿಡಿಯೋಗಳು ಬರ್ತಾ ಇದೆ. ಇದರಿಂದ ದೈವಾರಾಧಕರಿಗೆ ಬಹಳಷ್ಟು ಆ ನಂಬಿಕೆಗೆ ಘಾಸಿ ಆಗ್ತಾ ಇದೆ. ಅಂದ್ರೆ ಈ ಹಿಂದಿನಿಂದಲೂ ಕೂಡ ಒಂದಷ್ಟು ಮನವಿಗಳನ್ನ ಮಾಡ್ಕೊಂಡಿದ್ರು. ಅಂದ್ರೆ ಕಾಂತಾರ ಅಧ್ಯಾಯ ಒಂದು ಬಂದಾಗ್ಲೂ ಮನವಿ ಮಾಡ್ಕೊಂಡಿದ್ರು. ಅಂದ್ರೆ ಆ ಮುಂದಿನ ಕಾಂತಾರ ಅಂದ್ರೆ ಈ ಹಿಂದಿನ ಕಾಂತಾರ ಬಂದಾಗ ಮನವಿ ಮಾಡಿಕೊಂಡಿದ್ರು ಏನಂದ್ರೆ ಮುಂದಿನ ಕಾಂತಾರ ಬರುವ ಸಂದರ್ಭದಲ್ಲಿ ಅದರಲ್ಲಿ ದೈವದ ವೇಷವನ್ನು ಪ್ರದರ್ಶನ ಮಾಡಬೇಡಿ, ಸಿನಿಮಾದಲ್ಲಿ ದೈವದ ವೇಷ ಹಾಕಬೇಡಿ ಅನ್ನುವಂಥದ್ದು ಅವರ ಬೇಡಿಕೆ ಆಗಿತ್ತು. ಆದ್ರೂ ಕೂಡ ಸದ್ಯ ಬಿಡುಗಡೆ ಆದಂತ ಕಾಂತಾರ ಅಧ್ಯಾಯ ಒಂದರಲ್ಲಿ ಆ ದೈವದ ವೇಷವನ್ನು ಕೂಡ ಹಾಕಲಾಗಿತ್ತು. ಆ ಪಂಜುರ್ಲಿ ಮತ್ತು ಗುಳಿಗ ದೈವವನ್ನು ಕೂಡ ಅದರಲ್ಲಿ ಕಾಣಿಸಲಾಗಿತ್ತು. ಇದು ಕೂಡ ಆ ದೈವಾದಕರಿ ದೈವಾರಾಧಕರು ಯಾರಿದ್ದಾರೆ ಅವರಿಗೆ ಅಸಮಾಧಾನಕ್ಕೆ ಕಾರಣವಾಗಿದೆ. ಸದ್ಯ ದೈವದ ಮುಂದೆ ಅಸಮಾಧಾನವನ್ನು ಭಕ್ತರು ತೋಡಿಕೊಂಡಿರುವಂತದ್ದು. Shripad Patil.
Okay, thank you Dinesh ಮಾಹಿತಿಗಾಗಿ.
daivaradhane ಆಯಿತು ಎನ್ನುವ ನಿಟ್ಟಿನಲ್ಲಿ ನಮಗೆ ತುಂಬ ಬೇಸರವಾಗಿ ನಾವು ಇವತ್ತೊಂದು ದಿನ ಪುಣ್ಯಕ್ಷೇತ್ರದ ಪೆರರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಪಿಲಿಚಂಡಿಯ ಮೂಲಸ್ಥಾನದಲ್ಲಿ ಬಂದು ನಾವು ದೂರನ್ನು ತುಳುನಾಡಿನ ದೈವದ ಸಂರಕ್ಷಣೆ ವೇದಿಕೆ ಮುಖಾಂತರ ನಾವು ದೂರನ್ನು ನೀಡಿದ್ದೇವೆ. ಆ ದೂರಿನ ಮುಖಾಂತರ ದೈವದ ಒಂದು ಒಳ್ಳೆಯ ರೀತಿ ನಿರ್ಧಾರ ಬಂತು. ಯಾರೆಲ್ಲ ಈ ನಮ್ಮ ತುಳುನಾಡಿನ ದೈವಕ್ಕೆ ಅಪಮಾನ ಅಪಹಾಸ ಮಾಡ್ತಾರೋ ಅವರನ್ನು ಹುಚ್ಚು ಕಟ್ಟಿಸ್ತೇನೆ, ಅವರನ್ನು ಯಾರೆಲ್ಲ ದೈವದ ಹೆಸರಲ್ಲಿ ದುಡ್ಡು ಮಾಡ್ತಾರೋ ಅವರನ್ನು ಆ ದುಡ್ಡನ್ನು ನಾನು ಹಾಸ್ಪಿಟಲ್ಗೆ ಹಾಕಿಸ್ತೇನೆ ಅಂತ ಹೇಳಿ ದೈವ ನುಡಿಕೊಟ್ಟಿತು. ಹಾಗಾಗಿ ನಮ್ಮೆಲ್ಲರ ನಂಬಿಕೆಗೆ ಆ ದೈವ ನುಡಿಕೊಟ್ಟಿತ್ತು. ಹಾಗೆ ನಮ್ಮ ಹೋರಾಟಕ್ಕೆ ಕೂಡ ನನ್ನ ಬೆಂಬಲ ಇದೆ, ದೈವ ಸಂಪೂರ್ಣವಾಗಿ ನಮಗೆ ಮುಂದೆ ಹೋಗಿ ಅನ್ನುವಂಥ ನುಡಿಯನ್ನು ಕೊಟ್ಟಿದೆ. ನಮ್ಮ ಹೋರಾಟ ಮುಂದೆ ವರಿಸುತ್ತೇವೆ. ನಮ್ಮ ತುಳುನಾಡಿನ ದೈವಾರಾಧನೆ ಸಂಘಟನೆಯು ಕೂಡ ಯಾವ ಯಾರಾಗಲಿ ಅಪಹಾಸ್ಯ ಮಾಡಿದ್ರೆ.
Kantara ಸಿನಿಮಾದ ವಿರುದ್ಧ ದೈವಾರಾಧಕರು ದೈವಕ್ಕೆ ದೂರನ್ನ ಕೊಟ್ಟಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸದ್ಯ ಭಾರಿ ಚರ್ಚೆಗಳಾಗ್ತಾ ಇದೆ. ಹುಚ್ಚು ಕಟ್ಟಿದವರನ್ನ ಹುಚ್ಚು ಹಿಡಿಸುತ್ತೇನೆ, ದೈವದ ಹೆಸರಿನಲ್ಲಿ ಮಾಡಿದ ದುಡ್ಡನ್ನ ಆಸ್ಪತ್ರೆಗೆ ಸುರಿಸುತ್ತೇನೆ, ನಿಮ್ಮ ಹಿಂದೆ ನಾನಿದ್ದೇನೆ, ಹೋರಾಟ ಮುಂದುವರಿಸಿ. ಇದು ದೈವಾರಾಧಕರಿಗೆ ಪಿಲ್ಚಂಡಿ ದೈವದ ಅಭಯ.
ದೈವದ ಹೆಸರಲ್ಲಿ ಯಾರು ದುಡ್ಡು ಮಾಡ್ತಾ ಇದ್ದಾರೋ ಅವರ ದುಡ್ಡನ್ನ ಆಸ್ಪತ್ರೆಗೆ ಸುರಿಸುತ್ತೇನೆ, ಹುಚ್ಚು ಕಟ್ಟಿದವರನ್ನ ಹುಚ್ಚು ಹಿಡಿಸುತ್ತೇನೆ. ದೈವದ ಹೆಸರಲ್ಲಿ ಹೋಗಿ ಬಂದು ಇವರು ದುಡ್ಡನ್ನ ಮಾಡ್ತಾ ಇದ್ದಾರೆ, ಅಂತವರ ದುಡ್ಡನ್ನ ಆಸ್ಪತ್ರೆಗೆ ಸುರಿಸುತ್ತೇನೆ ಅಂತ. ಜೊತೆಗೆ ನಿಮ್ಮ ಹಿಂದೆ ನಾನಿದ್ದೇನೆ, ಹೋರಾಟ ಮುಂದುವರಿಸಿ ಅಂತ ದೈವಾರಾಧಕರಿಗೆ ಪಿಲ್ಚಂಡಿ ದೈವ ಅಭಯವನ್ನ ನೀಡಿದೆ. ದೈವಾರಾಧಕ ಶ್ರೀಧರ್ ಕವತ್ತಾರ್ ಈ ಬಗ್ಗೆ ಹೇಳಿಕೆ ಕೊಟ್ಟಿರೋದು. ದೈವದ ಅಪಹಾಸ್ಯದಿಂದ ನಮಗೆ ಬೇಸರ ಆಗಿದೆ, ನಮ್ಮ ಹೋರಾಟಕ್ಕೆ ಬೆಂಬಲ ಇದೆ ಅಂತ ದೈವ ನುಡಿ ನೀಡಿದೆ. ಬೇರೆಯವರು ಮಾಡಿದ ತಪ್ಪನ್ನ ತುಳುವರು ಮಾಡಬೇಡಿ, ನಟನನ್ನೇ ದೈವವಾಗಿ ಆರಾಧಿಸೋ ಅವಿವೇಕಿಗಳಿದ್ದಾರೆ, ದೈವಕ್ಕೆ ಯಾರೇ ಅಪಹಾಸ್ಯ ಮಾಡಿದರೂ ವಿರೋಧಿಸುತ್ತೇವೆ ಅಂತ ಇವರೆಲ್ಲ ಹೇಳಿದ್ದಾರೆ. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ದಿನೇಶ್. ಈಗ ಫೋನ್ ಸಂಪರ್ಕದಲ್ಲಿ ದಿನೇಶ್, Kantara ಮೊದಲ ಭಾಗ ರಿಲೀಸ್ ಆದಾಗ್ಲೂ ಕೂಡ ಇದೇ ವಿಚಾರ ಭಾರಿ ಚರ್ಚೆಗೆ, ಆಕ್ರೋಶಕ್ಕೆ ಕಾರಣ ಆಗಿತ್ತು. ಈಗ ಚಾಪ್ಟರ್ ಒನ್ ರಿಲೀಸ್ ಆದ ಮೇಲೆಯೂ ಕೂಡ ಅದೇ ರೀತಿಯ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ದೈವದ ಬಗ್ಗೆ ಅಪಹಾಸ್ಯ ಮಾಡೋದನ್ನ ಖಂಡಿತ ಸಹಿಸೋದಿಲ್ಲ, ಇದು ಮನರಂಜನೆ ಅಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಈಗ ದೈವದ ನುಡಿಯೂ ಕೂಡ ಬಂದಿರೋದನ್ನ ನಾವು ಗಮನಿಸಿದ್ವಿ. ಏನೆಲ್ಲ ಆಯ್ತು, ಏನ್ ಹೇಳ್ತಾರೆ ದೂರುದಾರರು, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಆ, ಹೌದು ಶ್ರೀಪಾದ್ ಪಾಟೀಲ್, ಅಂದ್ರೆ ಈ ಹಿಂದಿನ Kantara ಬಂದಾಗಲೂ ಕೂಡ ಇದೇ ರೀತಿಯಾದಂತಹ ವರ್ತನೆ ಆಗಿತ್ತು. ಅಂದ್ರೆ ಆ ಒಂದು Kantara ಸಿನಿಮಾದಲ್ಲಿ ಆ ಪಂಜುರ್ಲಿ ಮತ್ತು ಗುಳಿಗ ದೈವದ ನರ್ತನ ಇತ್ತು. ಅದನ್ನ ಒಂದಷ್ಟು ಜನ ಅನುಕರಿಸಿಕೊಂಡು ಆ ಸಭಾ ಕಾರ್ಯಕ್ರಮಗಳಲ್ಲೂ ಕೂಡ ಅದನ್ನ ಪ್ರದರ್ಶನ ಮಾಡಿದ್ರು. ಹೀಗಾಗಿ ಅದರ ವಿರುದ್ಧ ಬಹಳಷ್ಟು ಅಂದೇ ಹೋರಾಟಗಳು ನಡೆದಿತ್ತು. ಜೊತೆಗೆ ಅದಕ್ಕೆ ಸಂಬಂಧಪಟ್ಟವರಿಗೆ ಮನವಿ ಕೂಡ ನೀಡಿದ್ರು. ಅಂದ್ರೆ ಇಂಥ ಇಂಥ ರೀತಿಯ ಅಪಹಾಸ್ಯಗಳನ್ನ ನಿಲ್ಲಿಸಬೇಕು ಅನ್ನುವಂತ ಮನವಿ ಕೂಡ ಅವತ್ತು ನೀಡಿದ್ರು. ಆ ಬಳಿಕ ಅದು ಸ್ವಲ್ಪ ತಣ್ಣಗಾಗಿತ್ತು. ಈಗ ಮತ್ತೆ Kantara ಒಂದು ಅಧ್ಯಾಯ ಮತ್ತೆ ಶುರುವಾಗಿದೆ. ಅಂದ್ರೆ ಆ ಫಿಲ್ಮ್ ರಿಲೀಸ್ ಆಗಿದೆ. ಫಿಲ್ಮ್ ರಿಲೀಸ್ ಆದ ಬಳಿಕ ಒಂದಷ್ಟು ಹುಚ್ಚಾಟಗಳು ನಾ ನಾವು ಗಮನಿಸಬಹುದು. ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿಯಾದಂತಹ ಹುಚ್ಚು ಪ್ರದರ್ಶನಗಳು ನಡೀತಾ ಇದೆ. ಅಂದ್ರೆ ಕಾಂತಾರದಲ್ಲಿ ಯಾವ ರೀತಿಯಾಗಿ ದೈವದ ವೇಷ ಹಾಕಿದ್ದಾರೆ, ಅದೇ ರೀತಿಯಾದಂತಹ ವೇಷವನ್ನ ತೊಟ್ಟು ಅದನ್ನ ಪ್ರದರ್ಶನ ಮಾಡುವುದು, ಆ ಸಿನಿಮಾ ಮಂದಿರದಲ್ಲೇ ಒಂದು ರೀತಿಯಲ್ಲಿ ದೈವದ ವೇಷವನ್ನು ತೊಟ್ಟು ಆಚೆ ಈಚೆ ಓಡುವುದು, ಈ ರೀತಿಯಾದಂತಹ ಅನೇಕ ವಿಡಿಯೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿ ಹರಿದಾಡ್ತಿದೆ. ಇದರ ವಿರುದ್ಧ ದೈವಾರಾಧಕರೇನಿದೆ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ಬೇಕು ಅನ್ನುವಂತ ದೃಷ್ಟಿಯಿಂದ ಈ ರೀತಿ ಮಾಡುವುದು ಸರಿಯಲ್ಲ ಅನ್ನುವಂತ ಆಕ್ರೋಶ ಅವರದ್ದು. ಮತ್ತು ಆ ಇದ್ರ ವಿರುದ್ಧ ಬಹಳಷ್ಟು ಒಂದು ಏನು ಅಸಮಾಧಾನವನ್ನು ಕೂಡ ಹೊರಹಾಕಿದ್ದು. ಜೊತೆಗೆ ಇವತ್ತು ಆ ಬಜಪೆ ಸಮೀಪದ ಪಿಲ್ಚಂಡಿ ದೇವಸ್ಥಾನದಲ್ಲಿ ಇವತ್ತು ದೈವದ ಮುಂದೆಯೂ ಕೂಡ ಇದೇ ಮೊರೆಯನ್ನು ಇಟ್ಟಿರುವಂತದ್ದು. ಅಂದ್ರೆ ಈ ಸಿನಿಮಾದಿಂದಾಗಿ ಈ ರೀತಿಯಾಗಿ ಆಗ್ತಾ ಇದೆ.
ಕೊನೆಬೇಕು ಅನ್ನುವಂತ ಒಂದು ಮೊರೆ ಪ್ರಾರ್ಥನೆಯನ್ನು ದೈವಾರಾಧಕರು ದೈವದ ಮುಂದೆ ಅಳಲನ್ನ ತೋಡಿಕೊಂಡಿರುವಂತದ್ದು. ಈ ಸಂದರ್ಭದಲ್ಲಿ ದೈವ ಕೂಡ ಅವರಿಗೆ ಒಂದು ರೀತಿಯಲ್ಲಿ ಅಭಯವನ್ನು ನೀಡಿದೆ. ಅಂದ್ರೆ ಆ ಈ ರೀತಿಯಾಗಿ ಯಾರೆಲ್ಲ ಹುಚ್ಚು ಕಟ್ತಾರೆ, ಅಂದ್ರೆ ದೈವದ ವೇಷ ಹಾಕೊಂಡು ಯಾರೆಲ್ಲ ಹುಚ್ಚು ಕಟ್ತಾರೆ ಅವರಿಗೆ ಆ ಹುಚ್ಚು ಹಿಡಿಸುತ್ತೇನೆ ಮತ್ತು ದೈವದ ಹೆಸರಲ್ಲಿ ದುಡ್ಡು ಯಾರು ಮಾಡಿದ್ರು ಆ ದುಡ್ಡನ್ನು ಆಸ್ಪತ್ರೆಗೆ ಸೇರಿಸ್ತೇನೆ ಅನ್ನುವಂತ ಒಂದು ಅಭಯವನ್ನು ಕೂಡ ನೀಡಿರುವಂತದ್ದು. ಜೊತೆಗೆ ಯಾರಿ ಯಾರು ಈ ರೀತಿಯಾಗಿ ಹೋರಾಟ ಮಾಡ್ತಾ ಇದ್ದಾರೆ ಅವರ ಜೊತೆ ನಾನಿದ್ದೇನೆ, ಹೋರಾಟ ಮುಂದುವರಿಸಿ ಅನ್ನುವಂತ ಅಭಯವನ್ನು ದೈವ ನೀಡಿರುವಂತದ್ದು. ಒಟ್ಟಿನಲ್ಲಿ ಆ ಈ ಸದ್ಯದ ಮಟ್ಟಿಗೆ ಹೇಳುದಾದ್ರೆ ಸದ್ಯ ಬಹಳಷ್ಟು ಇಂತಹ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಆ ರೀತಿಯಾದಂತಹ ಅಂದ್ರೆ ದೈವದ ವೇಷವನ್ನು ತೊಟ್ಟು ಅದನ್ನ ಅಣಕಿಸುವಂತಹ ರೀತಿಯಲ್ಲಿ ಬಹಳಷ್ಟು ಆ ವಿಡಿಯೋಗಳು ಬರ್ತಾ ಇದೆ. ಇದರಿಂದ ದೈವಾರಾಧಕರಿಗೆ ಬಹಳಷ್ಟು ಆ ನಂಬಿಕೆಗೆ ಘಾಸಿ ಆಗ್ತಾ ಇದೆ. ಅಂದ್ರೆ ಈ ಹಿಂದಿನಿಂದಲೂ ಕೂಡ ಒಂದಷ್ಟು ಮನವಿಗಳನ್ನ ಮಾಡ್ಕೊಂಡಿದ್ರು. ಅಂದ್ರೆ ಕಾಂತಾರ ಅಧ್ಯಾಯ ಒಂದು ಬಂದಾಗ್ಲೂ ಮನವಿ ಮಾಡ್ಕೊಂಡಿದ್ರು. ಅಂದ್ರೆ ಆ ಮುಂದಿನ ಕಾಂತಾರ ಅಂದ್ರೆ ಈ ಹಿಂದಿನ ಕಾಂತಾರ ಬಂದಾಗ ಮನವಿ ಮಾಡಿಕೊಂಡಿದ್ರು ಏನಂದ್ರೆ ಮುಂದಿನ ಕಾಂತಾರ ಬರುವ ಸಂದರ್ಭದಲ್ಲಿ ಅದರಲ್ಲಿ ದೈವದ ವೇಷವನ್ನು ಪ್ರದರ್ಶನ ಮಾಡಬೇಡಿ, ಸಿನಿಮಾದಲ್ಲಿ ದೈವದ ವೇಷ ಹಾಕಬೇಡಿ ಅನ್ನುವಂಥದ್ದು ಅವರ ಬೇಡಿಕೆ ಆಗಿತ್ತು. ಆದ್ರೂ ಕೂಡ ಸದ್ಯ ಬಿಡುಗಡೆ ಆದಂತ ಕಾಂತಾರ ಅಧ್ಯಾಯ ಒಂದರಲ್ಲಿ ಆ ದೈವದ ವೇಷವನ್ನು ಕೂಡ ಹಾಕಲಾಗಿತ್ತು. ಆ ಪಂಜುರ್ಲಿ ಮತ್ತು ಗುಳಿಗ ದೈವವನ್ನು ಕೂಡ ಅದರಲ್ಲಿ ಕಾಣಿಸಲಾಗಿತ್ತು. ಇದು ಕೂಡ ಆ ದೈವಾದಕರಿ ದೈವಾರಾಧಕರು ಯಾರಿದ್ದಾರೆ ಅವರಿಗೆ ಅಸಮಾಧಾನಕ್ಕೆ ಕಾರಣವಾಗಿದೆ. ಸದ್ಯ ದೈವದ ಮುಂದೆ ಅಸಮಾಧಾನವನ್ನು ಭಕ್ತರು ತೋಡಿಕೊಂಡಿರುವಂತದ್ದು. Shripad Patil.
Okay, thank you Dinesh ಮಾಹಿತಿಗಾಗಿ.
daivaradhane ಆಯಿತು ಎನ್ನುವ ನಿಟ್ಟಿನಲ್ಲಿ ನಮಗೆ ತುಂಬ ಬೇಸರವಾಗಿ ನಾವು ಇವತ್ತೊಂದು ದಿನ ಪುಣ್ಯಕ್ಷೇತ್ರದ ಪೆರರ ದೇವಸ್ಥಾನಕ್ಕೆ ಬಂದಿದ್ದೇವೆ. ಪಿಲಿಚಂಡಿಯ ಮೂಲಸ್ಥಾನದಲ್ಲಿ ಬಂದು ನಾವು ದೂರನ್ನು ತುಳುನಾಡಿನ ದೈವದ ಸಂರಕ್ಷಣೆ ವೇದಿಕೆ ಮುಖಾಂತರ ನಾವು ದೂರನ್ನು ನೀಡಿದ್ದೇವೆ. ಆ ದೂರಿನ ಮುಖಾಂತರ ದೈವದ ಒಂದು ಒಳ್ಳೆಯ ರೀತಿ ನಿರ್ಧಾರ ಬಂತು. ಯಾರೆಲ್ಲ ಈ ನಮ್ಮ ತುಳುನಾಡಿನ ದೈವಕ್ಕೆ ಅಪಮಾನ ಅಪಹಾಸ ಮಾಡ್ತಾರೋ ಅವರನ್ನು ಹುಚ್ಚು ಕಟ್ಟಿಸ್ತೇನೆ, ಅವರನ್ನು ಯಾರೆಲ್ಲ ದೈವದ ಹೆಸರಲ್ಲಿ ದುಡ್ಡು ಮಾಡ್ತಾರೋ ಅವರನ್ನು ಆ ದುಡ್ಡನ್ನು ನಾನು ಹಾಸ್ಪಿಟಲ್ಗೆ ಹಾಕಿಸ್ತೇನೆ ಅಂತ ಹೇಳಿ ದೈವ ನುಡಿಕೊಟ್ಟಿತು. ಹಾಗಾಗಿ ನಮ್ಮೆಲ್ಲರ ನಂಬಿಕೆಗೆ ಆ ದೈವ ನುಡಿಕೊಟ್ಟಿತ್ತು. ಹಾಗೆ ನಮ್ಮ ಹೋರಾಟಕ್ಕೆ ಕೂಡ ನನ್ನ ಬೆಂಬಲ ಇದೆ, ದೈವ ಸಂಪೂರ್ಣವಾಗಿ ನಮಗೆ ಮುಂದೆ ಹೋಗಿ ಅನ್ನುವಂಥ ನುಡಿಯನ್ನು ಕೊಟ್ಟಿದೆ. ನಮ್ಮ ಹೋರಾಟ ಮುಂದೆ ವರಿಸುತ್ತೇವೆ. ನಮ್ಮ ತುಳುನಾಡಿನ ದೈವಾರಾಧನೆ ಸಂಘಟನೆಯು ಕೂಡ ಯಾವ ಯಾರಾಗಲಿ ಅಪಹಾಸ್ಯ ಮಾಡಿದ.